ಹಿಡಕಲ್ ಜಲಾಶಯದಲ್ಲಿ ಭೂಮಿ ಕಳೆದುಕೊಂಡ ರೈತರಿಗೆ ನಲವತ್ತು ವರ್ಷವಾದರೂ ಪರಿಹಾರ ಸಿಕ್ಕಿಲ್ಲ. ಹೈಕೋರ್ಟ್ ಆದೇಶ ಮಾಡಿದ್ರೂ ಪರಿಹಾರ ನೀಡದಿದ್ದಕ್ಕೆ ಸಂತ್ರಸ್ತರಿಂದ ನೀರಾವರಿ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಭ್ರಷ್ಟ ಅಧಿಕಾರಿಗಳಿಂದ ನ್ಯಾಯ ಕೊಡಿಸದಿದ್ದರೆ ವಿಷ ಕುಡಿಯುವ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ನೀಡಿದ್ದಾರೆ. ಹೌದು, ಬೆಳಗಾವಿ ಜಿಲ್ಲೆ ಪ್ರಮುಖ ಜಲಾಶಯದಲ್ಲಿ ಹಿಡಕಲ್ ಜಲಾಶಯ ಒಂದಾಗಿದೆ. ಈ ಹಿಡಕಲ್ ಜಲಾಶಯಕ್ಕೆ ಭೂಮಿ ಕೊಟ್ಟ ರೈತರ ಪರಿಸ್ಥಿತಿ ಹೇಳತೀರದಂತಾಗಿದೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಮಾಸ್ತಿಹೊಳಿ ಗ್ರಾಮಸ್ಥರು ಎರಡ್ ಸಾವಿರದ ಎಂಟುನೂರು ಎಕರೆ ಭೂಮಿಯನ್ನ ಕಳೆದುಕೊಂಡಿದ್ದಾರೆ. ಇದರಲ್ಲಿ ಎರಡ್ ಸಾವಿರದ ನಾಲ್ಕುನೂರು ಎಕರೆ ಭೂಮಿಗೆ ನೀರಾವರಿ ಇಲಾಖೆಯಿಂದ ಪರಿಹಾರ ನೀಡಲಾಗಿದೆ. ಆದರೆ ಇನ್ನು ನಾಲ್ಕುನೂರು ಎಕರೆ ಭೂಮಿಯ ಪರಿಹಾರವನ್ನ ಸಂತ್ರಸ್ತ ರೈತರಿಗೆ ಬರಬೇಕಿದೆ. ಈ ಪರಿಹಾರಕ್ಕಾಗಿ ಮಾಸ್ತಿಹೊಳಿ ಗ್ರಾಮದ ಸಂತ್ರಸ್ತರು ಹೈಕೋರ್ಟ್ ಮೊರೆ ಹೋಗಿದ್ರು. ಹೈಕೋರ್ಟ್ ಸಂತ್ರಸ್ತರಿಗೆ ಪರಿಹಾರ ನೀಡುವಂತೆ ಆದೇಶ ಮಾಡಿದ್ರು ಈವರೆಗೂ ಒಂದೇ ಒಂದು ರೂಪಾಯಿ ಪರಿಹಾರ ಸಿಕ್ಕಿಲ್ಲ. ಪರಿಹಾರಕ್ಕೆ ನೀರಾವರಿ ಇಲಾಖೆ ಕಚೇರಿಯನ್ನ ಅಲೆದು ಅಲೆದು ಸುಸ್ತಾಗಿರೋ ಸಂತ್ರಸ್ತರು ಇಂದು ದಿಢೀರ್ಗಾಗಿ ಬೆಳಗಾವಿ ಕ್ಲಬ್ ರಸ್ತೆಯಲ್ಲಿ ಇರೋ ನೀರಾವರಿ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ನೀರಾವರಿ ಇಲಾಖೆ ಮೂವರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಇನ್ನು ಕಳೆದ ನಲವತ್ತೆಂಟು ವರ್ಷಗಳಿಂದ ಹೋರಾಟ ಮಾಡಿದ್ರು ಮಾಸ್ತಿಹೊಳಿ ಗ್ರಾಮಸ್ಥರಿಗೆ ನ್ಯಾಯ ಸಿಗುತ್ತಿಲ್ಲ. ಸಿಎಂ ಸಿದ್ದರಾಮಯ್ಯ, ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ನೀರು ಸಚಿವ ಡಿಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಸಿದ್ದೇವೆ. ಸ್ವಯಂ ಸಿಎಂ ಅವರೇ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಕರೆ ಮಾಡಿ ಹೇಳಿದ್ರು. ಆದ್ರೂ ನೀರಾವರಿ ಅಧಿಕಾರಿಗಳಾದ ರವೀಂದ್ರ ತಾಳೂರ್, ಎಸ್ ಎಂ ಮಾಡಿವಾಲೆ ಮತ್ತು ಎಸ್ ಆರ್ ಕಾಮತ್ ದಾರಿ ತಪ್ಪಿಸುತ್ತಿದ್ದಾರೆ. ನಮಗೆ ನ್ಯಾಯ ಸಿಗದಿದ್ರೆ ಈ ಅಧಿಕಾರಿಗಳ ಮನೆ ಮುಂದೆ ಹೋಗಿ ವಿಷ ಸೇವಿಸುತ್ತೇವೆ ಎಂದು ಆಕ್ರೋಶ ಹೊರಹಾಕಿದ್ರು. ಯಾವಾಗ ನೀರಾವರಿ ಇಲಾಖೆಯ ಹಿರಿಯ ಅಧಿಕಾರಿಗಳು ನಿಮಗೆ ಅನುಕೂಲ ಆಗುವಂತೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಭರವಸೆ ಕೊಟ್ರು. ಆ ನೀರಾವರಿ ಇಲಾಖೆ ಕಚೇರಿ ಮುತ್ತಿಗೆಯನ್ನ ಕೈಬಿಟ್ರು.
ಜಲಾಶಯ ಮುಳುಗಡೆ ಆಗಿ ಒಂದು ನಲವತ್ತೈದು ವರ್ಷ ಮ್ಯಾಲ ಆತ್ರಿ. ಈಗ ನಮ್ಮ ಇನ್ನವರೆಗೆ ಮುನ್ನೂರ ತೊಂಬತ್ನಾಲ್ಕು ಎಕರೆಕ ಒಟ್ಟ ಪರಿಹಾರ ಕೊಟ್ಟಿಲ್ರಿ. ಸುಮಾರು ನಾವು ಅಪ್ಪಗಳು ಆತು ಅಜ್ಜಗಳು ಓಡಾಡ್ಕೊತ ಬಂದ್ರಿ. ಈಗ ಎಂಟು ವರ್ಷ ಸತತ್ ನಾವು ಓಡಾಡತ್ತೇವ್ರಿ. ಆಮೇಲೆ ಹೈಕೋರ್ಟ್ ಆರ್ಡರ್ ಆಗಿ ಎರಡು ವರ್ಷ ಆತ್ರಿ. Plus M A P order ಆತ್ರಿ. ಮತ್ ಹೈಕೋರ್ಟ್ ಆರ್ಡರ್ ನಾಲ್ಕು ಸರಿ ಆತ್ರಿ. ಈಗ ಹೋದ ಆರನೇ ಆರನೇ ಆರು ಹತ್ತಕ್ಕೊಂದು ಆರ್ಡರ್ ಆತ್ರಿ. ಅವ್ ಮಾಡಿವಲೆ ಕಾಮತ್ತು ತಾಳೂರ್ ಏನಂತಾರ್ರಿ, ನಿಮ್ಮ ಹಳಿ ಕೇಸ ನಮಗ್ ಮಾಡಕ್ ಆಗೋದಿಲ್ಲ ಅಂತಾರ. ನಮ್ಮನ್ನು ಹಳಿ ಜಮೀನ್ ಅದಾವ್ರಿ, ಏನು ಹೊಸ ಜಮೀನ್ ಅಲ್ಲ ನಮ್ದು. ಅವ್ರದಂಗ ಹೊಸ ಕೇಸ ಅಲ್ರಲ್ಲ, ಹಂಗ ನಮ್ಮನ್ನು ಹಳಿ ಜಮೀನ್ ಅದಾವ. ನಮ್ಮ ಇದ್ರ ನೀರ ನಿಲ್ಸೋದ್ ಬೇಡ. ಅವ್ರು ರೈತರ ಕಷ್ಟ ಏನೋದ ಅಲ್ಲಿ ಬಂದ್ ನೋಡ್ರಿ. ಒಂದ್ ರೂಪಾಯಿ ಕಾಯಿ ಡೌನ್ ಹೋಗತೈತಿ. ಇವ್ರ ಎ ಸಿ ರೂಮ್ದಾಗ ಕೂತ ಇವ್ರ ರೈತರ ಕೆಲಸ ಮಾಡಕ್ ಆಗೋದಿಲ್ಲ ಅಂತಾರೆ. ಇವ್ರು ಮಾಡಕ್ ಆಗೋದಿಲ್ಲ, ಹೆಂಗ್ ಮಾಡೋದ್ ನಾವ್ ಇನ್ನ? ಇಲ್ಲತ್ತ ನಮ್ಗೊಂದು ವಿಷದ ಬಾಟ್ಲಿ ಕೊಡ್ಲಿ, ನಾವು ಸಾಯ್ತೇವ್ ಎಲ್ಲಾರು. ಒಟ್ಟ ನಮಗ್ ನ್ಯಾಯ ಸಿಗುವವರೆಗೆ ಹೈಕೋರ್ಟ್ ಆರ್ಡರ್ ಆರ್ನು ಈ ಭ್ರಷ್ಟ ಅಧಿಕಾರಿಗಳ ಕಂಟೆಂಪ್ಟ್ ಆರ್ನು ಮಾಡನಿಲ್ಲ. ಹೈಕೋರ್ಟ್ ಕಂಟೆಂಪ್ಟ್ ಆಗೈತಿ, ಕಂಟೆಂಪ್ಟ್ ಆರ್ನು ಕೆಲಸ ಮಾಡನಿಲ್ಲ. ನಾವ್ ಎಲ್ಲಿ ಹೋಗ್ಬೇಕು ಹೇಳ್ರಿ ನೀವು?
ಎಷ್ಟು ಕುಟುಂಬ ಅದಾರ ಸರ್?
ಕುಟುಂಬ ಒಂದ್ ನಾಲ್ಕುನೂರು ಕುಟುಂಬ ಆಗ್ತಾವ್ರಿ,
ಕುಟುಂಬ ಅಂದ್ರೆ ಇಪ್ಪತ್ತೆಂಟು ಹಳ್ಳಿದಾವ್ರಿ ಟೋಟಲ್.
ನಾಲ್ಕುನೂರು ಕುಟುಂಬ ಆಗ್ತಾವ್ರಿ. ಬಂದ್ರ ಈಗ ನೂರ ತೊಂಬತ್ತೊಂದು ಕುಟುಂಬ ಅದ್ರಾಗ ಮತ್ತ್ ನಾಲ್ಕು ನಾಲ್ಕದು ಹೊಡ್ದವ್ರಿ. ಎಷ್ಟು ಓಡಾಡೋದು ಅಷ್ಟೇ, ಓಡಾಡಿ ಓಡಾಡಿ ಸಾಕಾಯ್ತು. ಹತ್ತು ವರ್ಷ ಆತು. ಮುನ್ನೂರ ತೊಂಬತ್ನಾಲ್ಕು ಎಕರೆ ಇಪ್ಪತ್ತಾರು ಗುಂಟೆ.
ಮತ್ತೆ ಅಧಿಕಾರಿಗಳು ಉಡಾಪ ಉತ್ತರ ಬರೀತಾರ.
ಏನ್ ಸಿಕ್ಕದ? ಏ ನೀವು ಭಾಳ ಓಡಾಡಕತ್ತ ನಾವು ಅಡ್ಡ ಬರಿತಾವ ಅಂತಾರ. ಅಡ್ಡ ಏನ್ ಬರ ಬರೀಲಿ ಬರೀಲಿ, ನಮ್ಗೇನಾಗೋದೈತಿ?
ಬರ್ತಾರ್ರಿ ಬರ್ತಾರ್ರಿ. ಗೆದ್ದಲು ಹುಳ ತಿನ್ನ ಅವರೆಲ್ಲ ಬಾದಾಗಿದಾವ್ರಿ ಕಾಗದಗಳು.
ಹಾ, ಈಗ ನಮ್ಗ ಅವ್ರ ನೀರ ನಿಲ್ಸೋದು ಬ್ಯಾಡ್ರಿ, ನಮ್ಗೆ ರೊಕ್ಕ ಬ್ಯಾಡ, ನಮಗ್ ನಮ್ಗೆ ರೊಕ್ಕ ಕೊಟ್ಟ ಬ್ಯಾಡ, ನಮ್ಗೆ ಅವ್ರು ಕೊಟ್ರು ರೊಕ್ಕ ಬ್ಯಾಡ. ನಮ್
ಮುಂದಿನ ಕ್ರಮ ಏನಂತ ನಿಮ್ದು? ಮುಂದಿನ ಕ್ರಮ ಏನು?
ಮುಂದಿನ ಕ್ರಮ ನೋಡ್ರಿ, ನಾವು ಡಿ ಸಿ ಆಫೀಸ್ ಮುಂದೆ ಕೊಂಡವ್ರ ನಮಗ್ ಕರೆಕ್ಟ್ ನ್ಯಾಯ ಒದಗಿಸ್ಕೊಡ್ಬೇಕು, ರೊಕ್ಕ ಪರಿಹಾರಧನ ಕೊಡ್ಬೇಕು ಒಂದ, ಇಲ್ಲತ್ತು ನಮ್ಮ ಜಮೀನ್ದಾಗ ನೀರ ನಿಲ್ಸಬಾರ್ದು ಒಂದ. ಮತ್ತ ಮುಖ್ಯಮಂತ್ರಿ ಇನ್ನೊಂದ್ರಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಲೆಟರ್ ಕೊಟ್ಟಾರ, ಡಿ ಕೆ ಶಿವಕುಮಾರ್ ನೀರಾವರಿ ಸಚಿವರು ಮಾಡ್ರತ್ ಕೊಟ್ಟಿದಾರ, ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರ ಲೆಟರ್ ಕೊಟ್ಟಿದಾರ, ಬೇಕಾದ್ರೆ ತೋರ್ಸಲ್ರಿ ಅನ್ರಿ ಕೇಳ್ಕೊರಿ.
ನಿಮ್ಮ ಹೆಸರು?
ಎಂ ಡಿ ಅವ್ರು ಮಾಡತ್ ಮಾರ್ಗದರ್ಶನ ಕೊಟ್ಟಾರ, ಸಿ ಎಂ ಕೊಟ್ಟಾರು, ಡಿ ಸಿ ಎಂ ಕೊಟ್ಟಾರು, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕೊಟ್ಟಾರು, ಎಂ ಡಿ ಕೊಟ್ಟಾರು, ಹೈಕೋರ್ಟ್ ಕೊಟ್ಟೈತಿ. ಇನ್ ಯಾರ್ದು ಬೇಕು ನೀವು ಹೇಳ್ರಿ.
ನಿಮ್ಮ ಹೆಸರು?
ನಾ ಬಾಳೇಶ್ ನಿಂಗಪ್ಪ ಮೌನೂರು.